ಏನು ಮಾಡ್ತಾ ಇದ್ದೀರಾ ಜನರೇ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬಯೋದಲ್ಲಿ ಲಿಂಕ್ ಇದೆ. ಸೊ ಎಲ್ಲರೂ ಫಾಲೋ ಮಾಡಿ. ಮತ್ತು ನಾನು ಇವತ್ತದು ವಿಡಿಯೋ ಬಂದ್ಬಿಟ್ಟು ನನ್ನ ಥಿಂಗ್ಸ್ ಇದೆ, ಸ್ವಲ್ಪ ಥಿಂಗ್ಸ್ ಇದೆ ನಂದು. ಥಿಂಗ್ಸುದು ಕ್ಲೀನ್ ಮಾಡೋ ಥಿಂಗ್ಸ್ ಆಗಿರುತ್ತೆ. ಕ್ಲೀನ್ ಮಾಡೋದು ನನ್ನ ಥಿಂಗ್ಸು. ಇದು ಕ್ರೀಮು ನಂದು. ನಾವಿದು ಕ್ರೀಮ್ ಹಚ್ಕೊಳ್ಳೋದು ಯಾವಾಗ ಯಾವಾಗನೋ. ಇದು ಅಷ್ಟೇ ಕ್ರೀಮು ಯಾವಾಗ ಯಾವಾಗನೋ ಹಚ್ಕೊಳ್ಳೋದು ನಾನು, ಆಯಿತಾ? ನಾನು ದಿನ ಏನು ಅಪ್ಲೈ ಮಾಡಲ್ಲ. ಸೊ ನೋಡಿ, ಇದೆಲ್ಲ ಒಡೆದೋಗ್ಬಿಟ್ಟಿದೆ, ಎಲ್ಲ ಒಡೆದಾಕ್ಬಿಟ್ಟಿದ್ದೀನಿ. ಸೊ ಕ್ಲಿಪ್ಪು ಜಾಸ್ತಿ ಏನಾದರೂ ನನಗೆ ಹೇರ್ ಸ್ಟೈಲ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ಸುಮ್ಮನೆ ಕ್ಲಿಪ್ ಇಟ್ಕೊಂಡಿರ್ತೀನಿ. ಸೊ ಸ್ಟಿಕ್ಕರ್ಸು ಇದೆಲ್ಲ ತುಂಬ ಇಷ್ಟ ನನಗೆ, ಸ್ಟಿಕ್ಕರ್ಸ್ ಎಲ್ಲ. ಸೊ ಟ್ರೆಡಿಷ್ನಲ್ ಡ್ರೆಸ್ ಹಾಕುವಾಗ ಸ್ಟಿಕ್ಕರ್ಸ್ ಎಲ್ಲ ಅಪ್ಲೈ ಮಾಡ್ತಾ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸ್ಟಿಕ್ಕರ್ಸ್ ಇದೆ. ಸೊ ಅದು ಬಿಟ್ಟರೆ ಮೂರೇ ಮೂರು ಲಿಪ್ಸ್ಟಿಕ್ ಇರೋದು ನನ್ನ ಹತ್ರ. ಇದೆರಡು ನನಗೆ ಯಾರೋ ಕೊಟ್ಟಿರೋದು, ಇದೆರಡು ಯಾರೋ ಕೊಟ್ಟಿರೋದು, ಒಂದು ಅಕ್ಕ ಕೊಟ್ಟಿರೋದು ನನಗೆ. ಸೊ ಇದು ಬಂದ್ಬಿಟ್ಟು ನನ್ನ ಹತ್ರ ಇರೋದು ಒಂದೇ ಲಿಪ್ಸ್ಟಿಕ್ಕು. ಸೊ ನಾನು ಜಾಸ್ತಿ ಏನು ಲಿಪ್ಸ್ಟಿಕ್ ಏನು ಅಪ್ಲೈ ಮಾಡಲ್ಲ, ಯಾವಾಗ ಯಾವಾಗೋ ಅಪ್ಲೈ ಮಾಡೋದು, ಆಯಿತಾ? ಸೊ ಜಾಸ್ತಿ ಲಿಪ್ಸ್ಟಿಕ್ ಏನಿಲ್ಲ ನನ್ನ ಹತ್ರ. ಅದು ಬಿಟ್ಟರೆ ಇದೇನೋ ಕ್ರೀಮ್ ಫೌಂಡೇಶನು ಏನೋ ಗೊತ್ತಿಲ್ಲ, ನನ್ನ ಹತ್ರ ಇದ್ದಿದ್ದು ಅಷ್ಟೇ. ಅದು ಬಿಟ್ಟರೆ ಇದೊಂದು ಫೌಂಡೇಶನ್ ಇದೆ. ಸೊ ಇದರಲ್ಲಿ ನಾನು ಕ್ರೀಮ್ ಇದೆ, ಇದು ಯೂಸ್ ಮಾಡ್ತಾನೆ ಇಲ್ಲ. ಸೊ ಮಸ್ಕಾರ ಒಂದಿದೆ. ಅದು ಬಿಟ್ಟರೆ ಇದೊಂದು ಪೌಡರ್ ಏನೋ ಇದೆ. ಅದು ಬಿಟ್ಟರೆ ಸನ್ಸ್ಕ್ರೀನು. ಅದು ಬಿಟ್ಟರೆ ಇದು ಎಲ್ಲ ಸ್ವಲ್ಪ ಸ್ವಲ್ಪ ಇರೋದು. ಅದು ಬಿಟ್ಟರೆ ರಬ್ಬರು, ಇದು ಪೇಂಟಿಂಗ್ ಬ್ರಷ್ಷು ಇಟ್ಕೊಂಡಿರೋದು. ಇದರಲ್ಲಿ ಮಾತ್ರ ಕುಂಕುಮ ಇಟ್ಕೊಂಡಿದ್ದೀನಿ. ಕುಂಕುಮನೂ ಅಲ್ಲ, ಕ್ರೀಮು, ಸಾರಿ. ಕುಂಕುಮ ಇಕ್ಕಿರೋದೆಲ್ಲೋ ಹೋಗಿದೆ, ಅದು ಗೊತ್ತಿಲ್ಲ. ಅದು ಬಂದರೆ ಕ್ಲಿಪ್ಪು, ಕ್ಲಿಪ್ಸು, ಮತ್ತು ಇದೊಂದು ಕ್ಲಿಪ್ಪು. ಇದು ಬಂದರೆ ಐಲೈನರು. ಅದು ಬಿಟ್ಟರೆ ಇನ್ನೇನಿಲ್ಲ, ಚಿಕ್ಕ ಬ್ರಷ್ಷು. ಅದು ಬಿಟ್ಟರೆ ಪಂಜು, hair band, rubber band, sorry rubber band. ಇಷ್ಟೇ ಇರೋದು. ಇದು ಬಿಟ್ಟರೆ ನಾನು ಬೇರೆ ಏನಿಲ್ಲ. ಸೊ ಖಾಲಿ ನೋಡಿ, ಇಷ್ಟೇ, ಏನಿಲ್ಲ ನನ್ನ ಹತ್ರ. ಅಂಥ ಮೇಕಪ್ ಐಟಮೇ ಇಲ್ಲ ನನ್ನ ಹತ್ರ.
ನಾನು ಇಷ್ಟೇ ಮೇಕಪ್ ಹಾಕ್ಕೊಳ್ಳೋದು, ದಿನ ಏನು ಮೇಕಪ್ಪೇ ಹಾಕಲ್ಲ ನಾನು. ಇದು ಬಿಟ್ಟರೆ ನನ್ನ ಹತ್ರ ಏನಿಲ್ಲ. ಫ್ರೆಂಡ್ಸ್, ಇದು ಜಸ್ಟ್ ಕಾಮಿಡಿಗೋಸ್ಕರ ಮಾಡಿರೋದು, ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ.